ಚಂದ್ರಗಿರಿ ಕಾಫಿ ಇದು. ಇಲ್ಲಿಂದ ಇತ್ ಕಡೆ ಈ ಖಾಲಿ ಆಗಿದ್ ಮೊನ್ನೆ ಎಲ್ಲ ಕಿತ್ ಕಿತ್ತಿದ್ದಾರೆ, ಕಟಾವ್ ಮಾಡಿ ಮನೆ ಮನೆ ಮಟ್ಟಿಗೆ ಅಂತ ಮಾಡಿದ್ದು.
ಕಿತ್ಕೊಂಡ್ಬಿಟ್ಟಿದ್ದೀವಿ. ಮನೆಗೆ ಅಂತಲೇ ಇದು ಮಾಡಿರೋದು. ಇದು ಇದ್ರಲ್ಲಿ ಬೀಜ ಮಾಡ್ಬೋದು ನಾವು.
ಈಗ ಈ ಜಾಗ ಹ್ಮ್
ಶಾಂಪಲ್ಗೆ ಅಂತ ನೋಡಿ ಮೆಣಸು ಹಾಕಿದ್ದೀವಿ.
ಕಟಾವ್ ಬಂದಿದೆ. ಹಾ, ಸ್ಯಾಂಪಲ್ಗೆ ಅಂತ ಹೋದ ವರ್ಷ ಹಾಕಿದ್ದು. ಹಾ, ಇದೆಲ್ಲ ಕಿ ಹಣ್ಣಾಗಿರೋದನ್ನ ಬಿಚ್ಕೋಬೇಕು ಇವಾಗೆಲ್ಲ.
ಏಲಕ್ಕಿ ಏಲಕ್ಕಿ
ಇದು ಹೊಸ ಗಿಡ, ಇದು ಅಲ್ಲಿ ಗಿಡ ಇದೆಯಲ್ಲ, ಅಲ್ಲೊಂದು ಆರ್ ಕೆಜಿ ಕುಯ್ದಿದ್ವಿ. ಇಷ್ಟು ದಿನ ನಮ್ ಮಾಡಿದ ಕೆಲಸ ಇಂಟೀರಿಯರ್ ಮತ್ತೆ ಫ್ಯಾಕ್ಟ್ರಿ ಟೂರ್ನ ನಿಮ್ಗೆ ತೋರಿಸಿದೀನಿ. ಈಗ ನಮ್ಮ ಫಾರ್ಮ್ ಟೂರ್ ಮಾಡಿಸ್ತೀನಿ, ಬನ್ನಿ. ಇದು ಸೊಂಡೆಕೊಪ್ಪ, ಬೆಂಗಳೂರು ನಾರ್ತ್ ಡಿಸ್ಟಿಕ್, ದಾಸನಪುರ ಹೋಬಳಿ.
ಬೆಂಗಳೂರಲ್ಲಿ ಕಾಫಿ ಎಸ್ಟೇಟ್.
ಹಾ, ಬೆಂಗಳೂರಲ್ಲಿ ಕಾಫಿ ಎಸ್ಟೇಟ್ ಮಾಡೋಣ ಅಂತ ಪ್ಲಾನ್ ಮಾಡ್ತಾ ಇದೀವಿ.
ಈಗ ಪ್ಲಾನ್ ಮಾಡಿ ಎಲ್ಲ ಬೆಳೀತಾ ಇದ್ದೀವಿ. ಈಗ ಒಳ್ಳೆ ಬೆಳೆ.
ತುಂಬಾ ವರ್ಷದಿಂದ ಹಾಕಿದೀನಿ ಅಂತ ಹೇಳಿದ್ರೆ
ಅದು ಹಳೆ ಗಿಡ ಅದು.
ಇಲ್ಲ ಇಲ್ಲ, ಇಲ್ಲಿದೆಯಲ್ಲ
ಇದು ಹೊಸ, ಅದು ನೋಡಿ ನಾವು ಈಗ ಹೊಸ ಮಾಡ್ತಾ ಇರೋದು.
ಇದು ಸ್ಯಾಂಪಲ್ ಅಂತ ತಂದೆ ಹಾಕಿದ್ದವಾಗ. ಇಲ್ಲಿದೆ ನೋಡಿ, ಹಣ್ಣಾಗಿದೆ.
ಇದೇನಾ ಇಪ್ಪತ್ತು ವರ್ಷ?
ಅಲ್ಲಿ ಮೂವತ್ತು ವರ್ಷ ಚೂರು ಹೆಚ್ಚು ಕಡಿಮೆ ಆಗಿದೆ.
ಹಾ, ಇದು ಬೆಳೆ ಹಾ,
ಮಾತ್ರ ಬೆಳ್ಕೊಂಡು
ಇದು ಮನೆಗೆ ಮಾತ್ರ ಬೆಳ್ಕೊಂಡಿವು,
ಇದು ಮನೆಗ್ ಬೆಳ್ಕೊಂತಿದ್ವಿ. ಈಗ ಇವಾಗ ಹಣ್ಣಾಗಿದೆ. ಈಗ ನೋಡಿ, ಈ ಖಾಲಿ ಆಗಿದ್ ಮೊನ್ನೆ ಎಲ್ಲ ಕಿತ್ ಕಿತ್ತಿದ್ದಾರೆ, ಕಟಾವ್ ಮಾಡಿ ಮನೆ ಮನೆ ಮಟ್ಟಿಗೆ ಅಂತ ಮಾಡಿದ್ದು.
ಖಾಲಿ ಆಗ್ಬಿಟ್ಟಿದೆ, ಕಿತ್ಕೊಂಡ್ಬಿಟ್ಟಿದ್ದೀವಿ. ಮನೆಗೆ ಅಂತಲೇ ಇದು ಮಾಡಿರೋದು. ಇದು ಇದ್ರಲ್ಲಿ ಬೀಜ ಮಾಡ್ಬೋದು ನಾವು.
ಈಗ ಈ ಜಾಗ ಹ್ಮ್
ಒಳ್ಳೆ ಬೆಳೆ ಇದೆ,
ಈ ಜಾಗ ಖಾಲಿ ಇತ್ತಲ್ಲ, ಮಧ್ಯದಲ್ಲಿ ಮಿಶ್ರ ಬೆಳೆ ಮಾಡೋಣ ಅಂತ ಕಾಫಿ ತಂದ್ವಿ.
ಮಾಡ್ತಾ ಇರೋದು ಅಷ್ಟೇ.
ಇದು ಒಂದ್ ವರ್ಷದ ತಳಿ, ಅಂದ್ರೆ ಒಂದ್ ತಿಂಗಳಾದ್ರೆ ಒಂದ್ ವರ್ಷ ಆಯ್ತು ಇದನ್ನು ಹಾಕಿ. ಇದು ಬಂದು ರೋಬಸ್ಟಾ ಗೆಣ್ಮೆವರೆಗೂ.
ನಾವು ಜನವರಿ
ಅಲ್ಲಿಂದ ಹತ್ ಕಡೆ ಚಂದ್ರಗಿರಿ ಇದೆ.
ಚಂದ್ರಗಿರಿ
ಮೊನ್ನೆ ಆರ್ಗ್ಯಾನಿಕ್ ಗೊಬ್ಬರ ಅಂತ ತಂದು ಹಾಕಿದ್ವಿ. ತಂದು ಹಾಕಿದಂದ್ರೆ ಇವರೇ ಮಾಡ್ಕೊಂಡ್ರು.
ಒಳ್ಳೆ ಬೆಳೆ, ಒಳ್ಳೆ ಗೊಬ್ಬರ,
ಅಂದ್ರೆ ಚಿಗುರು ನೋಡಿ, ಇಪ್ಪತ್ ದಿನಕ್ಕೆ ಎಷ್ಟು ಚಿಗುರು ಹೊಡೆದಿದೆ. ಇದೇ ಚಿಗುರು.
ಒಳ್ಳೆ ಚಿಗುರು ಬಂದ.
ಹಾ, ಇಪ್ಪತ್ತೇ ದಿನ.
ಶಾಂಪಲ್ಗೆ ಅಂತ ನೋಡಿ ಮೆಣಸು ಹಾಕಿದ್ದೀವಿ,
ಸ್ಯಾಂಪಲ್ಗೆ ಅಂತ ಒಂದ್ ಐದ್ ಗಿಡ ಮೆಣಸು ಹಾಕಿದ್ವಿ. ಇಲ್ಲಿ ಇದೆ ನೋಡಿ, ಕಟಾವು ಬಂದಿದೆ.
ಅದ್ರಲ್ಲಿ ಒಳ್ಳೆ ಬೆಳೆ ಬಂತು ನಮಗೆ.
ಹಾ, ಸ್ಯಾಂಪಲ್ಗೆ ಅಂತ ಹೋದ ವರ್ಷ ಹಾಕಿದ್ದು. ಹೋದ ಎರಡು ವರ್ಷ ಆಯ್ತು ಇದು ಹಾಕಿ. ಇದು ಅಲ್ಲಿಗೆ ಇಪ್ಪತ್ತೆಂಟು ಸಾವಿರ ದುಡ್ದಿತ್ತು ಐದ್ ಗಿಡದಲ್ಲಿ.
ಎರಡು ಎರಡು ವರ್ಷ ಒಳ್ಳೆ ಬೆಳೆ ಇದು.
ಐದು ಗಿಡದಲ್ಲಿ
ಐದ್ ಗಿಡದಲ್ಲಿ ಇಪ್ಪತ್ತೆಂಟು ಸಾವಿರ. ಈ ವರ್ಷ ಎಲ್ಲ ಇದಕ್ಕೂ ಸಸಿಗೆ ಹೊಸದಾಗಿ
ಸಸಿ ಉಣಿದ್ದೀವಿ, ಇನ್ನೂ ಅದು ಬಂದಿಲ್ಲ.
ಇನ್ನೂ ಬಂದಿಲ್ಲ, ಬರೋ ವರ್ಷಕ್ಕೆ ಫಸ್ಲು.
ಅದು ಅದನ್ನ ಇಟ್ಕೊಂಡು ಚೆನ್ನಾಗಿ ಬರುತ್ತೆ.
ಇಲ್ಲಿದೆ ನೋಡಿ,
ಈಗ ಉಣಿರೋದು
ಸೊ ಕಾಫಿ ಮಲೆನಾಡಲ್ಲಿ ಏನ್ ಬೆಳೆ ಬೆಳೀತಾರೋ ಅದನ್ನ ಇಲ್ಲಿ.
ಕಾಫಿ ಮೂರು ಇದೆ ಮಿಶ್ರ. ಹೌದೌದು, ಸೇಮ್ ಆಲ್ಟಿಟ್ಯೂಡ್ ಇದೆ ಬೆಂಗಳೂರು ಮತ್ತೆ ಸಕಲೇಶ್ಪುರ. ಇದು ಚಿಕ್ಕಮಗಳೂರು ಗೊತ್ತಿಲ್ಲ, Sakleshpur Bengaluru same three thousand three hundred ಇದೆ. ಇದು ತ್ರೀ ತೌಸಂಡ್ ಆಲ್ಟಿಟ್ಯೂಡ್ ಅಲ್ಲಿ ಇದೆ ಸಿ ಲೆವೆಲ್ ಇಂದ.
ನೋಡಿ, ಇಟ್ಕೊಂಡಿದ್ದಾರೆ ಮೆಣಸು.
ಸೊ ಹಾಗಾಗಿ ಕೂಲ್ ವೆದರ್ ನಿಮ್ಗೆ.
ಅದನ್ನ ಇಟ್ಕೊಳ್ಳಿ, ಚೆನ್ನಾಗಿದೆ. ಆಮ್ಯಾಗಳ ತಕ ಇಟ್ಕೊಂಡ್ರೆ ಒಳ್ಳೆ ಬೆಳೆ ಇದೆ ಅಂತ ಲೆಕ್ಕ ಸಿಗ್ತದೆ.
ಮೆಣಸು ನೋಡಿ ಹಿಂಗ್ ಬಂದಿದೆ.
ನೀವು ಒಂಥರ ಮಾದರಿ ರೈತರು.
ಈಗ ಒಂದ್ ವರ್ಷ ಕುರಿ ಗೊಬ್ಬರ ಹಾಕಿ ಒಂದ್ ವರ್ಷ ಆರ್ಗಾನಿಕ್ ಗೊಬ್ಬರ ಅಂತ ಶುರು ಮಾಡ್ಕೊಂಡಿದೀವಿ. ಇನ್ನೊಂದ್ ಏನ್ ಅಡ್ವಾಂಟೇಜ್ ಅಂದ್ರೆ, ನಿಮ್ಗೆ ಮೆಣಸ್ ಗಿಡ ಹಾಕೋದ್ರ ಹಾಕೋದ್ರಿಂದ ಈ ಸ್ಟೆಮ್ ಈ ಇದ್ರಲ್ಲಿ ತೇವಾಂಶ ಇರುತ್ತಲ್ಲ, ಗಿಡದಲ್ಲಿ ತೇವಾಂಶ ಹಾರಕ್ ಬಿಡಲ್ಲ.
ಹಾಗಾಗಿ ಬಿಡಲ್ಲ, ಬಿಸಿಲು ಕಾಫಿಗೆ ಒಳ್ಳೆ ನೆರಳು ಸಿಗುತ್ತೆ
ಬಿಸಿಲು ಕಾಫಿಗೂ ನೆರಳು ಸಿಗುತ್ತೆ. ಇದೇನಾಗುತ್ತೆ ಅಂದ್ರೆ ನಿಮ್ಗೆ ಗಿಡ ಚೆನ್ನಾಗಿ ಇಳುವರಿ ಬರುತ್ತೆ.
ನೋಡ್ರಿ. ಇದು ಎಂಟು ತಿಂಗಳ ಸೊಸಿ ಇದು.
ಹಾ, ಕಮ್ಮಿ ಆಗೋಗಿದೆ, ಅಷ್ಟು ರೇಟ್ ಬರ್ತಿಲ್ಲ.
ಹ್ಞೂ, ಅದಕ್ಕೆ ಸ್ಟಾಪ್ ಮಾಡ್ಬಿಟ್ಟು ಅಯ್ಯ ಸಿಗ್ಬೇಕಾದ್ರೆ ಕಷ್ಟ ಬಿಡ್ರಿ.
ಏಲಕ್ಕಿನ ಕಾಯಿ ಇದು?
ಹಾ, ಇದು ಏಲಕ್ಕಿ ಹಣ್ಣಾಗಿರೋದನ್ನ ಬಿಚ್ಕೋಬೇಕು.
ಏಲಕ್ಕಿ ಏಲಕ್ಕಿ
ಇವಾಗೆಲ್ಲ ಇದು ಹೊಸ ಗಿಡ, ಇದು ಅಲ್ಲಿ ಗಿಡ ಇದೆಯಲ್ಲ, ಅಲ್ಲೊಂದು ಆರ್ ಕೆಜಿ ಕುಯ್ದಿದ್ವಿ ಒಂದ್ ಮೂರ್ ಗಿಡದಲ್ಲಿ, ಮೂರ್ ನಾಲ್ಕು ಗಿಡದಲ್ಲಿ.
ಅಲ್ಲ, ಕೆಂಪಾಗಿದೆಯಲ್ಲ, ಅದಕ್ಕೆ ಕಿತ್ಕೊಬೇಕು.
ಇದು ಚಂದ್ರಗಿರಿ ಕಾಫಿ. ಇದು ಇಲ್ಲಿಂದ ಇತ್ ಕಡೆ ಇದು ಹೆಚ್ಚು ಕಮ್ಮಿ ಒಂದ್ ವರ್ಷದ ಸಸಿ, ಇನ್ನೂ ಕಮ್ಮಿನೇ ಅನ್ಸುತ್ತೆ ಇದು ಹೆಚ್ಚು. ಇದು ಈಗ ರೀಸೆಂಟ್ ಆಗಿ ತಂದು ವ್ಯವಸಾಯ ಮಾಡಿದ್ದು. ಈಗ ಎಲ್ಲದ್ರಲ್ಲೂ ಮೆಣಸು ಹಾಕಿದೀವಿ ಇಲ್ಲಿ.
ಚಂದ್ರಗಿರಿಗೂ ರೋಬಸ್ಟ ಏನು ಏನು ಡಿಫ್ರೆನ್ಸ್?
ಅದು ಮೇಂಟೆನೆನ್ಸ್ ಕಮ್ಮಿ ಅಂತ ಹೇಳ್ತಾರೆ, ಸೊ ಅದು ಹಾಕಿದೀವಿ.
ಅದು ಕಡಿಮೆ.
ಅದ್ರದ್ದೇ
ಇದಕ್ಕೆ ಸ್ವಲ್ಪ ಬೆಳೆ ಮಾಡಿದ್ರೆ ರೇಟ್ ಹೋಗುತ್ತೆ.
ಆರೈಕೆ ಜಾಸ್ತಿ ಮಾಡ್ಬೇಕು ಸ್ವಲ್ಪ.
ಬೇಸಾಯ ಕಡೆ ಅಷ್ಟೇನೆ, ಬೆಳೆ ಮಾಡೋಕ್ಕೆ ಸ್ವಲ್ಪ ತೊಂದರೆ ಅಷ್ಟೇ.
ಈ ಕಡೆ ಎಲ್ಲ ಚಂದ್ರಗಿರಿ, ಆ ಕಡೆ ಎಲ್ಲ ರೋಬಸ್ಟ.
ಹಾಂ, ಅದು ಅಷ್ಟೇ.
ರೋಬಸ್ಟ ಇದೆ
ರೋಬಸ್ಟ ಚಂದ್ರಗಿರಿ ಎರಡೂ ಹಾಕಿದ್ದೀವಿ. ಈಗ ಅದನ್ನೇ ನಾನು ಲೆಕ್ಕ ಹಾಕೊಂಡ್ರೆ ಈಗ ಒಂದು ಇನ್ನೂರೈವತ್ತು ಗಿಡ ಮೆಣಸ್ಕೊಂಡಿದ್ದೀನಿ.
ಐದು ಗಿಡಕ್ಕೆ.
ಹ್ಮ್ ಹ್ಮ್
ಅದರಂತೆ ಲೆಕ್ಕ ಹಾಕೊಂಡ್ರೆ ಅಡಿಕೆಗೆ ಅಡಿಕೆಗೆ ಹೋಗುತ್ತೆ, ಮೆಣಸು ಮೆಣಸುಕ್ಕೆ ಬರುತ್ತೆ.
ಇದು ಇಷ್ಟು ಜಮೀನಲ್ಲಿ ಒಬ್ರು ಆಳ್ ಮೇಂಟೈನ್ ಮಾಡ್ಬೋದು ಆರಾಮಾಗಿ,
ಒಂದು ಭಾಳ ಆಳು ಬೇಕೇ ಬೇಕು.
ಒಬ್ರು ಆಳಲ್ಲಿ ಮೇಂಟೈನ್ ಮಾಡ್ಬೋದು. ಇದು ಮೂವತ್ತು ಕುಂಟೆ ಇದೆ.
ಕೆಲವು ಟೈಮ್ನಲ್ಲಿ ಆಳು ಎಟ್ಕೋದಿಲ್ಲ, ಇನ್ನು ಆಳು ಇಟ್ಕೊಳ್ಳೇಬೇಕು.
ಹ್ಮ್
ಆದರೂ ಒಬ್ಬ ಆದರೆ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು. ಇವಾಗ ಇಷ್ಟೆಲ್ಲ ಮಾಡೋದು ನಾನು ಒಬ್ಬನೇ, ಯಾರೂ ಆಳು ಇಟ್ಕೊಂಡಿಲ್ಲ.
ಅಲ್ಲ, ಕಾ ಇವಾಗ ಕಾಫಿ ಎಲ್ಲ ಇವಾಗ ಬೆಂಗಳೂರಲ್ಲಿ ಆ ಆ ಕ್ಲೈಮೇಟ್ ವೆದರ್ ಸೆಟ್ ಆಗಿರುತ್ತಲ್ಲ.
ಇಲ್ಲ ಇಲ್ಲ, ಇಲ್ಲಿ ಏನಾಗಿದೆ ಅಂದ್ರೆ ನಮ್ ನಮ್ಮಲ್ಲಿ ಡ್ರಿಪ್ ಇದೆ, ಸ್ಪ್ರಿಂಕ್ಲರ್ ಇದೆ. ನಾವ್ ಏನ್ ಮಾಡ್ತೀವಿ, ಬೇಸಿಗೆ ಬಂದಾಗ ಸ್ಪ್ರಿಂಕ್ಲರ್ ಆನ್ ಮಾಡ್ತೀವಿ. ಇಲ್ಲಿ ಮಾಯಿಶ್ಚರ್ ಕಂಟೆಂಟ್ ಎಷ್ಟಿದೆ ಅಷ್ಟು ಮೇಂಟೈನ್ ಮಾಡ್ತಾ ಇರ್ತೀವಿ. ಈಗ ಸಿ ಆಲ್ಟಿಟ್ಯೂಡ್ ಸಕಲೇಶ್ಪುರದ್ದು ಇವತ್ತೇನ್ ಬಿಸಿಲಿದೆಯೋ ಅಷ್ಟೇ ಟೆಂಪ್ರೇಚರ್ ಇಲ್ಲೂ ಇರುತ್ತೆ, ಅಲ್ಲೂ ಇರುತ್ತೆ. ಅಲ್ಲೇನಂದ್ರೆ ನಿಮ್ಗೆ ಗಿಡಗಳು ಜಾಸ್ತಿ, ಸ್ವಲ್ಪ ಕೂಲ್ ಆಗಿರುತ್ತೆ.
ಟೆಂಪ್ರೇಚರ್ ಜಾಸ್ತಿ ಹೊಡುತ್ತೆ.
ಇಲ್ಲಿ ಸ್ವಲ್ಪ ಗಿಡಗಳು ಕಮ್ಮಿ. ಬೆಂಗಳೂರಿಗೆ ಹತ್ರ ಇರೋದು, ಬೆಂಗಳೂರಿಗೆ ಇಲ್ಲಿಂದ ನಿಮ್ಗೆ ಇಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ. ಸಿಟಿ ಸೆಂಟರ್ ಅಂದ್ರೆ ಇಪ್ಪತ್ತೈದು ಮೂವತ್ತು ಕಿಲೋಮೀಟರ್ ಒಳಗಡೆ ಸಿಟಿ ಸೆಂಟರ್ ಬರುತ್ತೆ.
ಹ್ಮ್ ಹ್ಮ್
ಸೇಮ್ ಆಲ್ಟಿಟ್ಯೂಡ್ ಇದೆ, ಸೇಮ್ ಇದೆ, ಬಟ್ ಇಲ್ಲಿ ರೈತರು ಬೆಳಿಬೋದು ಇದನ್ನ. ಈಗ ಕಾಫಿನೂ ಹಾಕ್ಬೋದು, ಈಗ ಮಿಶ್ರ ಬೆಳೆ ಅಂತ ಹೇಳಿದ್ರೆ ಯಾವ್ದು ಮೆಣಸು ಹಾಕ್ಬೋದು. ಸೊ ಈಗ ನಾವು ಇದು ಆ ಐದ್ ಗಿಡದಲ್ಲಿ ಹೆಚ್ಚು ಕಮ್ಮಿ ಇಪ್ಪತ್ತೆಂಟು ಸಾವಿರ ಮಾಡಿದೀವಿ ಲಾಸ್ಟ್ ಇಯರ್. ಜಸ್ಟ್ ಐದ್ ಗಿಡದಲ್ಲಿ, ಅದು ಸುಮ್ಮನೆ ಹಾಬಿಗೆ ಅಂತ ಹಾಕಿದ್ದು. ಈಗ ಹೊಸದಾಗಿ ಹಾಕಿದೀವಲ್ಲ, ಈಗ ಇದು ಕಮರ್ಷಿಯಲ್ ಲೆವೆಲ್ ಅಲ್ಲಿ ತಗೊಂಡು ಮುಂದೆ ಹೋಗೋದು.
ಮೆಣಸು ಕಾಫಿ ನೀವು ಬೆಳೆದು ಮನೆಗೆ ಅದಾದ್ಮೇಲೆ
ಹಾ, ಟ್ರಯಲ್ ಮಾಡಿ ನೋಡಿದ್ದು,
ಟ್ರಯಲ್ ಮಾಡಿ ಈಗ ನಾವು
ಬೆಳಿಬೋದಾ?
ಹಾ ಬೆಳಿಬೋದು ಅಂತ.
ಬೆಳಿಬಹುದು ಅಂತ ಉದ್ದೇಶಕ್ಕೆ ಈಗ ಬೆಳೆದಿದ್ದೀವಿ. ಈಗ ಹಳೆ ಗಿಡ ಕಾಫಿ ಇತ್ತು, ಅದ್ ನೋಡ್ಕೊಂಡು ಇತ್ತಂದು ಹಾಕಿದ್ದೀವಿ. ಈಗ ಮೆಣಸು ಒಂದೇ ಒಂದು ಗಿಡ ಇತ್ತು,
ಸುಮ್ಮನೆ ಗೊತ್ತಿಲ್ಲದೆ ಮಾಡ್ಬಿಟ್ರೆ
ಪ್ರಯೋಜನ ಇಲ್ವಲ್ಲ ಅಂತ ಟ್ರಯಲ್ ಮಾಡಿ ಈಗ ನಾವು ಕಾಫಿ ಮೆಣಸು ಮಾಡ್ಬೇಕು ಅಂತ ಮಾಡ್ತಾ ಇರೋದು.
ಇಲ್ಲ, ಟ್ರಯಲ್ ಮಾಡಿ ಎಲ್ಲ ಸಕ್ಸಸ್ ಆದ್ಮೇಲೆ.
ಅಣ್ಣ, ನೀವು ಹೇಳೋದು ಕಾಫಿ ಮೂವ ಇಪ್ಪತ್ತು ವರ್ಷ ಮೂವತ್ತು ವರ್ಷ ಎಷ್ಟು ವರ್ಷ ಆಯ್ತದು ಕಾಫಿ?
ಈ ಕಡೆಗೆ ಇನ್ಮೇಲೆ ಅಲ್ಲಿ ಹೆಚ್ಚಿಗೆ ಮೂವತ್ತು ವರ್ಷದ ಬಂದಿದೆ ಅದು.
ಮೂವತ್ತು ವರ್ಷದ ಕಾಫಿ ಹಂಗೆ ಇದೆ, ದೊಡ್ಡ ಮರ ತರ ಆಗ್ಬಿಟ್ಟಿದೆ.
ಹಂಗೆ ಗಿಡ ಏನೂ ಆಗಿಲ್ಲ. ಹ್ಞೂ, ಅದು ಅಷ್ಟು ಹೈಟ್ ಬೆಳಿಬೇಕು, ಬೆಳೆಸ್ಬಾರ್ದು,
ಹ್ಮ್
ಮೂವತ್ತು ವರ್ಷದ ಗಿಡ ಏನೂ ಆಗಿಲ್ಲ. ಈ
ಏನೂ ಆಗಿಲ್ಲ. ಅದು ನೋಡ್ಕೊಂಡು
ಅದು ಮನೆ ಮಟ್ಟಿಗೆ ಅಂತ ಸುಮ್ನೆ ಹಾಬಿಗೆ ಅಲ್ಲಿ ಇಲ್ಲಿ ಹೋದಾಗ ತಂದು ಹಾಕಿದ ಗಿಡಗಳು ಅಷ್ಟು ಇದಾಯ್ತು. ಆಕ್ಚುಲಿ ಮೆಣಸು ಏನಂದ್ರೆ ಅವ್ರು ಯಾರೋ ಬಂದು ಮೆಣಸು ಇದ್ ಮಾಡ್ತೀವಿ ಹಂಗೆ ಹಿಂಗೆ ಅಂತ ಒಂದಷ್ಟು ಸಸಿ ಕೊಟ್ರು. ನಾವು ಏನೋ ಅಂತೇಳಿ ಒಂದ್ ಐದ್ ಸಸಿ ನೋಡಿ, ಇದು ಒಂದು ಎರಡು ಮೂರು ಅಲ್ಲಿ ಎರಡಿದೆ. ಏನಿಲ್ಲ, ಅಡ್ಕೆಗೆ ಹೆಂಗೆ ಆರೈಕೆ ಮಾಡ್ತೀವಿ, ಇದಕ್ಕೆ ಇನ್ನೊಂಚೂರು ಗೊಬ್ಬರ ಕೊಟ್ಟು ಚೆನ್ನಾಗಿ ಮೇಂಟೈನ್ ಮಾಡ್ಬಿಟ್ರೆ ಆರಾಮಾಗಿ ಎಲ್ಲೂ ಕೆಲ್ಸಕ್ಕೆ ಹೋಗೋದು ಬೇಕಾಗಿಲ್ಲ.
ಬೆಂಗಳೂರಲ್ಲಿ ಈ ಕಡೆ ಕಾಫಿ ನಿಮ್ದೇನಾ ಬೇರೆ ಕಡೆ ಇದೆಯಾ?
ಈಗ ಇವ್ ನಾವ್ ತಂದು ಹಾಕದ್ಮೇಲೆ ಒಬ್ಬೊಬ್ರು ಒಬ್ಬರೇ ಬಂದಿದ್ದಾರೆ ಮೆಣಸು ಮತ್ತೆ ಏಲಕ್ಕಿ ಎಲ್ಲ ಹಾಕಕ್ಕೆ.
ನಾವೆಲ್ಲ ಸೇರಿ ಒಂದು ಮೂರು ಜನ ಮಾಡ್ತಾ ಇದ್ದೀವಿ.
ಹಾ ಹಾ, ನೆಲ್ ನೆಲಮಂಗ್ಲ ನೆಲಮಂಗ್ಲದಿಂದ ಏಳು ಕಿಲೋಮೀಟರ್ ಆಗತ್ತೆ ನಮ್ಗೆ.
ನೆಲಮಂಗಲ ಏರಿಯಾದಲ್ಲಿ
ಮೇನ್ ಏಲಕ್ಕಿಗೆ ಮಾಯಿಶ್ಚರ್ ಜಾಸ್ತಿ ಇರಬೇಕು. ಸೊ ಈಗ ಹಾ ಈಗ ನಮ್ ಡ್ರಿಪ್ ಇರೋದ್ರಿಂದ ಏನು ತೊಂದರೆ ಇಲ್ಲ,
ತನು ಜಾಸ್ತಿ ಬೇಕು, ಸ್ವಲ್ಪ ತೊಂದರೆ ಇಲ್ಲ ಅಷ್ಟೇ. ಈಗ ಸಿಂಕ್ಲರ್ ಹಾಕ್ಬಿಟ್ರೆ ಒಳ್ಳೆ ಬೆಳೆ ಬರುತ್ತೆ. ಒಟ್ಟಿನಲ್ಲಿ ನಮ್ಮ ಏರಿಯಾದಲ್ಲಿ ಈಗ ಹತ್ತು ಕಡೆ ಚಿಕ್ಕಮಂಗ್ಳೂರ್ ಕಡೆ ಏನು ಬೆಳೀತೋ ಅದು ಖಂಡಿತ ಬೆಳಿಬೋದು, ತೊಂದರೆನೇ ಇಲ್ಲ,
ಅಷ್ಟೇ ಇಳುವರಿನೂ ಬರುತ್ತೆ ನಿಮ್ಗೆ, ಇಳುವರಿನೂ ಅಷ್ಟೇ ಬರುತ್ತೆ ಇಲ್ಲಿ. ಯಾಕಂದ್ರೆ ಅಲ್ಲಿ three thousand three hundred four hundred ಹತ್ತತ್ರ ಆಲ್ಟಿಟ್ಯೂಡ್ ಅಲ್ಲಿ ಇದೆ, ಇದು ಹೆಚ್ಚು ಕಮ್ಮಿ ತ್ರೀ ತೌಸಂಡ್ ಹತ್ತತ್ರ ಇದೀವಿ ನಾವು. ಸೊ ಹಾಗಾಗಿ ನಿಮಗೆ
ತೊಂದರೆ ಏನಿಲ್ಲ, ಮಾಡ್ಬೋದು, ಯಾರು ಬೇಕಾದ್ರೂ ಮಾಡ್ಬೋದು.
ಕಾಫಿ ಬೆಳೆದು ರೆಕಾರ್ಡ್ ಮಾಡ್ಬೇಕಂತ.
ಹಂಗೇನಿಲ್ಲ. ಏನಂದ್ರೆ ವ್ಯವಸಾಯ ಇವಾಗ ಇದು ಕಂಪೇರ್ ಮಾಡಿದ್ರೆ ಮಿಶ್ರ ತಳಿಯಿಂದ ಇವ್ರು ಆನ್ ಅನ್ ಆವ್ರೇಜ್ ವರ್ಷಕ್ಕೆ ಒಂದು ಹತ್ತು ಲಕ್ಷ ರೂಪಾಯಿ ಸೇವ್ ಮಾಡ್ಕೋಬಹುದು.
ನಮ್ಗೆಲ್ಲ ಒಳ್ಳೆ ಬೆಳೆನೇ
ಹತ್ತು ಹತ್ತರಿಂದ ಹನ್ನೆರಡು ಲಕ್ಷ ರೂಪಾಯಿ ವರ್ಷ, ತಿಂಗಳಿಗೆ ಒಂದ್ ಲಕ್ಷ ಆರಾಮಾಗಿ ದುಡಿಬೋದು.
ದುಡಿಬೋದು,
ಇವಾಗ ಕಾಫಿ ತೋಟ ಮಾಡೋದಲ್ದೆ ಮನೆ ಹತ್ರ ಅಕಸ್ಮಾತ್ ಏನೋ ಕಾಂಪೌಂಡ್ ಇದ್ರೆ ಇಲ್ಲ ಅಂದ್ರೆ
ಮಾಡ್ಬೋದು, ಮಾಡ್ಬೋದು, ಅಡ್ಡಿಲ್ಲ ಮಾಡ್ಬೋದು.
ಹಾಕೋಬಹುದು ಹಾಕೋಬಹುದು ಓ ಹಾಕೋಬಹುದು
ಅಂದರೆ ಸ್ವಲ್ಪ ನೆರಳು ಬೇಕು ಅದಕ್ಕೆ.
ಎಷ್ಟು ಗಿಡ ಹಾಕಿದ್ರೆ ಮನೆಗೆ ಕಾಫಿ ಆಗುತ್ತೆ? ಮನೆಗೆ ಆಗೋಷ್ಟು ಕಾಫಿ
ಸುಮಾರು ಈಗ ಅಲ್ಲಿ ಐದು ಗಿಡ ಇದೆ ನಮ್ಮ ನಮ್ದು ಹಳೆ ಗಿಡ. ಹೆಚ್ಚು ಕಡಿಮೆ ಲೆಕ್ಕ ಹಾಕೊಂಡು ಒಂದು ವರ್ಷಕ್ಕೆ ಮಿಗ್ತದೆ ನಮ್ಮ ಮನೇಲಿ,
ಹಂಗಾರೆ ಒಂದ್ ಮೂರ್ನಾಲ್ಕು ಗಿಡ ಇದ್ರೆ ನಮಗೆ ವರ್ಷದ
ಒಮ್ಮೆ ಸಾಕಾಗುತ್ತೆ,
ಆಗುತ್ತೆ.
ಆಗುತ್ತೆ.
ಸಾಕಾಗ್ತದೆ.
ಬಟ್ ಏನಂದ್ರೆ ನಿಮ್ಗೆ ಪ್ರೊಸೆಸಿಂಗ್ ಮಾಡ್ತೀರಲ್ಲ,
ಇಲ್ಲ ಸ್ವಲ್ಪ ಇದ್ರೆ ಕೈಲೇ ಮಾಡ್ಕೊಬೋದು.
ಅಲ್ಲ, ಕೊಟ್ಬಿಟ್ಟು ಆ ಕಡೆ
ಹಂಗ್ ಮಾಡ್ಕೋಬಹುದು ಮಾಡ್ಕೋಬಹುದು.
ಅದಲ್ಲ ಈಗ ಒಂದು ಎರಡು ಮೂರು ಒಂದು ಐದು ಗಿಡ ಇತ್ತು ಅನ್ನಿ, ಐದು ಗಿಡ ನಾವೇ ಬೆಳೆ ಮಾಡ್ಕೊಬೋದು, ತೊಂದರೆ ಏನಿಲ್ಲ. ಬೆಳೆ ಮಾಡಿ ಒಣಗಾಕೊಂಡ್ರೆ ಮಿಲ್ ಮಾಡಿಸ್ಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಇರುತ್ತೆ.
ಸ್ವಲ್ಪ ಇರುತ್ತಲ್ವಾ?
ಈಗ ನಮ್ಗೆ ಹೆಚ್ಚಾಗಿ ಹಾಕಿದಾಗ ನಮಗೆ ಮಿಷಿನೇ ಬೇಕು, ಜಾಸ್ತಿ ಮಾಡಿದ್ರೆ ಅದಕ್ಕೆ ಖರ್ಚು ಬರುತ್ತೆ.
ಈಗ ನೆಕ್ಸ್ಟ್ ಇಯರ್ ಇಂದ ಇದು ಸಸಿ ಮಾಡೋಣ ಅಂತ ಪ್ಲಾನ್ ಮಾಡ್ತಾ ಇದೀವಿ. ಏಲಕ್ಕಿದು ಮತ್ತೆ ಮೆಣಸು ಕಾಫಿದು
ಮೆಣಸು ಮೆಣಸು ಮಾಡ್ಬೋದು, ಏಲಕ್ಕಿನೂ ಕಾಫಿ ಬೆ ಚೆನ್ನಾಗಿ ಬೆಳಿಬೋದು,
ಹಂಗಾರೆ ಬೆಂಗಳೂರು ಸರೌಂಡಿಂಗ್ ಅಲ್ಲಿ ಯಾರಾದ್ರೂ ಕಾಫಿ ಬೆಳೆಯೋಕೆ
ಯಾರು ಬೇಕಾದ್ರೂ ಮಾಡ್ಬೋದು.
ಬರ್ಬೋದು, ಬಂದು ಕೇಳ್ಬೋದು.
ಅಂದರೆ ಒಂದು ಇದಕ್ಕೆ ನೆರಳು ಬೇಕು. ಅಡಿಕೆ ತೋಟ ಇತ್ತು ಅಂದ್ರೆ ಯಾರು ಬೇಕಾದ್ರೂ ಬೆಳಿಬೋದು, ನೆರಳು ಬೇಕಷ್ಟೆ.
ಬೀಸ್ಟಿಂಗ್ ಯಾರು ಬೇಕಾದ್ರೂ ಮಾಡ್ಬೋದು. ನೆರಳು ಮೇನ್ ಇದಕ್ಕೆ ಇದಕ್ಕೆ ತರ್ಟಿಯಿಂದ ಫಿಫ್ಟಿ ಪರ್ಸೆಂಟ್ ಅಷ್ಟು ನೆರಳು ಇರಲೇಬೇಕು.
ಅದಕ್ಕೆ ಸ್ವಲ್ಪ ತುಂಬಬೇಕು, ಇದಕ್ಕೆ ನೆರಳು ಬೇಕು. ನೆರಳು ಬಂತು ಅಂದರೆ
ಸುಮಾರು ಈಗ ತುಮಕೂರು ಡಿಸ್ಟಿಕ್ಕು ಈ ಕಡೆ ಎಲ್ಲ ಅಡಿಕೆ ಎಲ್ಲ
ಬೆಳಿಬೋದು ಬೆಳಿಬೋದು ಬೆಳಿಬೋದು.
ಬೆಳಿಬೋದು, ಅಡ್ಡಿಲ್ಲ ಬೆಳಿಬೋದು.
ಬಟ್ ಏನಂದ್ರೆ ನೀವು ಸರೌಂಡಿಂಗ್ ಮಾಯಿಶ್ಚರ್ ಕಂಟೆಂಟ್ ಚೆನ್ನಾಗಿರ್ಬೇಕು. ಸರೌಂಡಿಂಗ್ ಅಲ್ಲಿ ಮಾಯಿಶ್ಚರ್ ಇರುತ್ತಲ್ಲ, ತೇವಾಂಶ, ಅದು ಕರೆಕ್ಟ್ ಆಗಿರ್ಬೇಕು.
ಅದೇ ನೀರಿನ ಅಂಶ ಇದ್ದು ಜಾಸ್ತಿ ಕೇಳುತ್ತೆ ಅಷ್ಟೇ ನೀರಾವರಿ.
ನೀರಾವರಿ
ಜಾಸ್ತಿ ನೀರ್ ನೆನಿಬಾರ್ದು ಇದು.
ಇದು ಅಡಿಕೆಗೆ ಏನು ಜಾಸ್ತಿ ನೀರು ಬೇಕಿಲ್ಲ, ಇದಕ್ಕೂ ಅಷ್ಟೇ ವಾರ ಕಾಫಿಗೂ ನೀರು ಜಾಸ್ತಿ ತಗೊಳಲ್ಲ, ಏಲಕ್ಕಿನೇ ನೀರು ಜಾಸ್ತಿ ತಗೊಳೋದು.
ಕಾಫಿಗೆ ನಿಮಗೆ ನೀರ್ ಜಾಸ್ತಿ ತಗೊಳಲ್ಲ, ಮತ್ತೆ ಅದಕ್ಕೆ ತುಂಬಾ ಆರೈಕೆ ಮಾಡ್ಬೇಕು. ಅದು ಭೂಮಿದು ಬೇರೆ ಗಿಡದ ಸತ್ವ ಎಲ್ಲ ತಗೊಂಡ್ಬಿಡುತ್ತೆ, ಅದಕ್ಕೆ ಚೆನ್ನಾಗಿ ಗೊಬ್ಬರ ಹಾಕ್ಬೇಕು.
ಜಾಸ್ತಿ ಗೊಬ್ಬರ ಹಾಕ್ಬೇಕು, ನೀರಿನ ಅಂಶ ಜಾಸ್ತಿ ಕೇಳುತ್ತೆ ಅದು. ಕಾಫಿಗೆ ಏನಿಲ್ಲ, ಈಗ ಹಣ್ಣು ಕಿತ್ತಾಕ್ಬಿಟ್ರೆ ಮೂರು ತಿಂಗಳು ಇದಕ್ಕೆ ನೀರೇ ಕಟ್ಟಂಗಿಲ್ಲ, ನೀರೇ ಬೇಕಿಲ್ಲ ಕಾಫಿಗೆ. ತಿರ್ಗಾ ಅದು ಹೊಸ್ದಾಗಿ ಕುಡಿ ಹೊಡಿತು ಅಂದ್ರೆ ನೀರು ಕೇಳ್ತದೆ.
ರೇಟ್ ಒಳ್ಳೆ ರೇಟ್ ಇದೆಯಾ ಕಾಫಿಗೆ?
ಕಾಫಿಗಿದೆ.
ಈಗ ರೇಟ್ ಇದೆ
ಯಾವಾಗಲೂ ಇದ್ದೇ ಇರ್ತದೆ ಬಿಡಿ.
ಕಾಫಿ ಇಳ್ದಿಯೋದೆಲ್ಲ
ಹಾ, ಡ್ರ್ಯಾಗನ್ ಫ್ರೂಟ್ ಎಲ್ಲಾರು ಮಾಡಿದ್ರು ಇವಾಗ
ಎಲ್ಲ
ಕೇಳೋಣ ಇಲ್ದಂಗಾಯ್ತು.
ಡ್ರ್ಯಾಗನ್. ಹಾ,
ಅದೇ ಯಾರೋ ಒಬ್ಬ ಏನ್ ಮಾಡ್ತಾನೋ ಎಲ್ಲ ಅದೇ ಮಾಡ್ತಾರೆ.
ಇದಕ್ಕೆ ಏನಂದ್ರೆ ಇದು ನೋಡಿ, ಇದು ಒಂದು ಒಂದ್ ವರ್ಷ ಅನ್ಕೊಳ್ಳಿ, ಇವಾಗ ಇನ್ನೂ ಒಂದ್ ವರ್ಷ ಆಗಿಲ್ಲ ಇದು.
ಆಯ್ತು, ಒಂದ್ ವರ್ಷ ಲೆಕ್ಕ ಹಾಕಿ, ಇನ್ನೇನು ಜನವರಿ ಬಂತಲ್ಲ.
ಹಾ, ಜನವರಿ ಬಂದ್ರೆ ಒಂದ್ ವರ್ಷ ಆಗತ್ತೆ. ಹೆಂಗ್ ಚಿಗುರು ಹೊಡೆದಿದೆ ಅಂದ್ರೆ, ಮೊನ್ನೆ ಒಂದ್ ಗೊಬ್ಬರ ಹಾಕಿದ್ವಿ, ಅದ್ರಲ್ಲಿ ಈ ಕೋಕೋ ಪಿಟ್ಟು ಮತ್ತೆ ಬೇವಿನ ಹಿಂಡಿ ಬೇವಿನ ಹಿಂಡಿ ಎಲ್ಲ ಮಿಕ್ಸ್ ಮಾಡಿ
ಹೊಂಗೆ ಹಿಂಡಿ, ಬೇವಿನ ಹಿಂಡಿ, ಆಮೇಲೆ ಕುರಿ ಗೊಬ್ಬರ, ಆಮೇಲೆ ಮೀನು ಪುಡಿ ಇಂಥವೆಲ್ಲ ಮಿಶ್ರ ಮಾಡಿ ಮಾಡಿದ್ದಾರೆ.
ಮಿಕ್ಸ್ ಮಾಡಿ ಹಿಂಗೆ ಇವರು ಟ್ರಯಲ್ ಮಾಡಿದ್ರು.
ಈಗ
ಇಪ್ಪತ್ತು ದಿನಕ್ಕೆ ಇಲ್ಲಿ ನೋಡಿ ಹೆಂಗಿದೆ ಗಿಡ,
ಈ ಹೆಚ್ಚು ಅದೇ ಹೇಳಿದ್ನಲ್ಲ, ಇಪ್ಪತ್ತು ದಿನ ಆಗಿರೋದು ಅಷ್ಟೇ ಕೊಟ್ಟು ಇಪ್ಪತ್ತು ದಿನಕ್ಕೆ ಗಿಡ ಕಪ್ಪು ಇದೆ, ಕುಡಿನೂ ಚೆನ್ನಾಗಿ ಬಂದಿದೆ.
ಶೈನಿಂಗ್ ನೋಡಿ ಹೆಂಗಿದೆ ಗಿಡ. ಹ್ಮ್ ಶೈನಿಂಗ್ ನೋಡಿ ಹೆಂಗಿದೆ, ಈ ತರ ಬರ್ಬೇಕು. ಅದನ್ನೇ ಇದಕ್ಕೂ ಹಾಕಿದ್ದಾರೆ ಇವಾಗ ಅಡಿಕೆ ಗಿಡಕ್ಕೆ.
ಈಗ ಹಾಕಿದ್ದೀವಿ, ಅದಿನ್ನೂ ಮೊನ್ನೆ ಉಣಿರೋದು ಇದು.
ಅಲ್ಲಿ ಬನ್ನಿ ಏಲಕ್ಕಿ, ಅಲ್ಲಿ ತೇವಾಂಶ ಜಾಸ್ತಿ ಇದೆಯಲ್ಲ, ಏಲಕ್ಕಿ ಹೆಂಗ್ ಬಿಟ್ಟಿದೆ ನೋಡಿ ಅಲ್ಲಿ.
ನೀರಾವರಿ ಇದ್ರೆ ಮಾಡೋಕ್ಕಾಗೋದಿಲ್ಲ, ಮಾಡೋದು ಪ್ರಯೋಜನ ಇಲ್ಲ.
ಸುಮಾರು ಜನ ಅಡಿಕೆ ತೋಟ ಮಾಡಿರ್ತಾರೆ, ಬೇರೆ
ಅವರು ಹಂಗೆ ಬಿಟ್ಬಿಟ್ಟಿರ್ತಾರೆ,
ಇಲ್ಲಿ ನೆರಳು ತೇವಾಂಶ ಇರೋದ್ರಿಂದ ಇಲ್ಲಿ ನೋಡಿ ಹೆಂಗ್ ಹೊಡೆದಿದೆ. ಇದಕ್ಕೆ ಚೆನ್ನಾಗಿ ಕೇರ್ ತಗೊಂಡ್ರೆ ರಿಟರ್ನ್ ಹಂಗೆ ಬರುತ್ತೆ ನಿಮ್ಗೆ, ಇಲ್ಲ ಅಂದ್ರೆ ಹಾ
ಅಷ್ಟೊಂದು ಬೆಳೆ ಬರಲ್ಲ.
ಮೆಣಸು, ಕಾಫಿ, ಏಲಕ್ಕಿ ಎಲ್ಲ ಬಂದು ಮಲೆನಾಡ.
ಏಲಕ್ಕಿ ಹಾ ಮಲೆನಾಡ್ದು.
ನೋಡ್ರಿ ಇಲ್ಲಿ ಬಿಟ್ಟರೆ ನೋಡ್ರಿ ನೋಡ್ರಿ ಇಲ್ಲಿ ಹೆಂಗೆ ಬಿಟ್ಟರೆ
ಹ್ಮ್ ಇದು ಒಂದು ಒಂದೂವರೆ ವರ್ಷ ಆಗೈತೆ ಹೆಚ್ಚು ಕಮ್ಮಿ.
ಅಷ್ಟೇ, ಒಂದೂವರೆ ವರ್ಷನೇ.
ಈಗ ಗೊಬ್ಬರ ಎಷ್ಟು ಕೊಡ್ಬೇಕು ಅಂತ ಎಲ್ಲದಕ್ಕಿಂತ ಜಾಸ್ತಿ ತಗೊಳ್ಳೋದು ಇದೇನೆ.
ಈಗ ಕಾಫಿ ಇದು ಏಲಕ್ಕಿನೇ ಜಾಸ್ತಿ ತೊಗೊಳೋದು,
ಇದು ಏಲಕ್ಕಿ ತುಂಬಾ ತಗೊಳುತ್ತೆ.
ಎಷ್ಟು ವರ್ಷ ಎಷ್ಟು ವರ್ಷದ ಫಸಲು ಇಲ್ಲಿ ಕಾಫಿ ಆಗಲಿ ಮೆಣಸಾಗ್ಲಿ?
ಕಾಫಿ ಎರಡು ವರ್ಷ, ಮೆಣಸು ಎರಡು ವರ್ಷಕ್ಕೆ ಬಂದ್ಬಿಡುತ್ತೆ. ಮೊದಲನೇ ವರ್ಷಕ್ಕೆ ಬರುತ್ತೆ, ಬಟ್ ಏನು ಅಷ್ಟೊಂದು ಇದಾಗಲ್ಲ.
ಇಳುವರಿ ಕಡಿಮೆ.
ಹ್ಮ್
ಒಟ್ಟಿನಲ್ಲಿ ಒಂದೂವರೆ ವರ್ಷ ಎರಡು ವರ್ಷಕ್ಕೆ ಬೆಳೆ ತಗೊಂಬೋದು ಕಾಫಿ ಮೆಣಸು
ಗಿಡ ಹತ್ತು ವರ್ಷ ಆಗಲಿ ಇಪ್ಪತ್ತು ವರ್ಷ ಆಗಲಿ ಹಂಗೆ ಇರುತ್ತೆ.
ಇರುತ್ತೆ.
ಹಾ ಇರುತ್ತೆ.
ಈ ಮೆಣಸು ಕಾಫಿ ಇದಿರಲ್ಲ, ಏಲಕ್ಕಿ ಇರಲ್ಲ. ಏಲಕ್ಕಿ ಏನಿದ್ರು ಮೂರೇ ವರ್ಷ ಹ್ಞೂ ಬದಲಾಯಿಸ್ಕೊಂಬೋದು ಅಷ್ಟೇ.
ಹೌದಾ?
ಆಮೇಲೆ
ಇಲ್ಲಿ ಚಿಕ್ಕದಾಗಿ ನರ್ಸರಿ ಮಾಡ್ಕೊಂಡಿದ್ದಾರೆ.
ನೋಡ್ರಿ, ಇದು ಕ ಇದನ್ನು ಮೆಣಸು ಈಗ ಸಸಿ ಮಾಡಿದ್ವಿ ನಾವು.
ಅಡಿಕೆ ಸಸಿನೂ
ಹ್ಮ್ ಅಡಿಕೆ ಸಸಿ ಒಂದು ಎರಡ್ ಸಾವಿರ ಸಸಿ ಇದೆ ಇಲ್ಲಿ, ಎರಡು ಎರಡೂವರೆ.
ಹ್ಞೂ ಅಡಿಕೆನೂ ಇದೆ, ಎರಡು ಸಾವಿರ ಸಸಿ ಇದೆ.
ಈಗ ಇನ್ನೂ ಮಾಡಬೇಕು. ಇದ್ ಕಡೆ ಒಂದಷ್ಟು ಏಲಕ್ಕಿ ಸಸಿ ಮತ್ತೆ ಒಂದಷ್ಟು ಮೆಣಸಿನ ಸಸಿ ಮಾಡಿ ಒಂದು ಆರೇಳು ಸಾವಿರ ಸಸಿ ಮಾಡೋಣ ಅಂತ ಪ್ಲಾನ್ ಇದೆ, ಈಗ ಮಾಡಬೇಕು.
ಈಗ ನಮ್ಮದ್ರಲ್ಲೇ ಒಳ್ಳೆ ಬೆಳೆ ಬಂದಿದೆ ಅಡಿಕೆ, ಅದರಲ್ಲೇ ಬಿಟ್ಕೊಂಡಿದ್ದೀವಿ ಈಗ ಕಾಯಿ ಬೀಜಕ್ಕೆ. ಅಡಿಕೆ ಎಲ್ಲ ಖಾಲಿ ಆಗ್ಬಿಟ್ಟಿದೆ, ಎಲ್ಲ ತೆಳ್ಳಗಿದೆ. ಅಲ್ಲೇ ನಾಲ್ಕನೇ ಟ್ರಿಪ್ ಕಿತ್ಕೊಂಡು ಹೋಗ್ಬಿಟ್ಟಿದ್ದಾರೆ.
ತೆಂಗಿನ ಮರ ಎಷ್ಟವೆ?
ತೆಂಗಿನ ಮರ ಒಂದು ಇಪ್ಪತ್ತಿದೆ. ಆಮೇಲೆ ತೆಂಗಿನಕಾಯಿಲು ಬೇಜಾನ್ ಕಾ ಬೆಳೆ ಬಂದಿದೆ ನಮ್ಮ ನಮ್ಮಿದ್ರಲ್ಲಿ.
ಸೊ ಏನಂದ್ರೆ ಎಷ್ಟು ಗ್ರೀನ್ ಇರುತ್ತೆ ಅಷ್ಟು ಒಳ್ಳೇದು.
ಈ ಮುಂದಿನ ತಿಂಗಳು ಹೋದ ತಿಂಗಳಿಗೆ ಬಂದರೆ ಅಡಿಕೆ ಮಾತ್ರ ಬೆಳೆ ಚೆನ್ನಾಗಿ ಕಾಣೋದು, ಒಳ್ಳೆ ಕಾಗ ಬನ್ನಿ ಇತ್ತು. ಬೇಜಾನ್ ಜಾಗ ಇದೆ, ಮಿಕ್ಕಿದ್ದು ನಮ್ಮ ಮಾರಾಟಕ್ಕೆ ಕೊಟ್ಟರೆ ಕೊಡಿ.
ಈ ಅಡಿಕೆ ಸಸಿಗಳೆಲ್ಲ ಏನು ಕೊಡೋದಕ್ಕ ನೀವು?
ಹಾ ಇದು ವ್ಯಾಪಾರಕ್ಕೆ ನರ್ಸರಿ ತರ ಇದು.
ಹ್ಞೂ ನಾವು ಕೊಡೋಕ್ಕೆ ಮಾಡಿ ನರ್ಸರಿ ಥರ ಮಾಡಿದ್ವಿ ಮತ್ತು ತೋಟದಲ್ಲೇನೆ.
ಈಗ ನೆಕ್ಸ್ಟ್ ಇಯರ್ಗೆ ಕಾಫಿ, ಏಲಕ್ಕಿ ಮತ್ತೆ ಮೆಣಸಿನ ಸಸಿ ಪ್ಲಾನ್ ಮಾಡ್ತಾ ಇದೀವಿ ನೆಕ್ಸ್ಟ್ ಜೂನ್ ಇದು ಮಾಡೋದಕ್ಕೆ, ಜೂನ್ ಜುಲೈ ಟೈಮಲ್ಲಿ.
ಕಾಫಿ ಮೆಣಸು
ಬೆಂಗಳೂರು ಸರೌಂಡಿಂಗ್ ಅಲ್ಲಿ ಕಾಫಿ ಬೆಳೆಯೋರ್ಗೆ ಹೆಲ್ಪ್ ಮಾಡ್ತೀರಾ?
ಹಾ ಹೆಲ್ಪ್ ಮಾಡ್ತೀವಿ.
ಗ್ಯಾರಂಟಿ ಮಾಡಿ
ಹ್ಮ್ ಏನ್ ಬೇಕು ಅವ್ರಿಗೆ, ಏನು ಯಾವ ತರ ಇದು ಮಾಡ್ಬೇಕು,
ಅವ್ರೇನು ಬಂದು ಕೇಳಿದ್ರೆ ಅದನ್ನು ನಮ್ಮ ನಮ್ಮಲ್ಲಿರೋದು ಸಪೋರ್ಟ್ ಮಾಡ್ತೀವಿ.
ಈ ಫೈನಾನ್ಷಿಯಲ್ಸ್ ಕೇಳಿ.
ಅಡಿಕೆ ಬೇಕಾ ಅಡಿಕೆ ಸೊಸಿ ಕೊಡ್ತೀವಿ. ರೈತ ಬರೇ ಅಡಿಕೆಲೇ ಬೆಳೆ ಅವನು ದುಡ್ಡು ಮಾಡೋಕ್ಕಾಗಲ್ಲ. ಈಗ ಮಿಶ್ರ ಬೆಳೆ ಇಕ್ಕಿದ್ರೆ ಅವನಿಗೆ ದುಡ್ಡು ಮಾಡೋಕ್ಕಾಗೋದು.
ಈಗ ಅಣ್ಣ ಎಷ್ಟೊಂದ್ ಜನ ಇಂಟ್ರೆಸ್ಟ್ ತೋರಿಸ್ತಾರೆ, ಬಟ್ ಬೆಳೆ ಹಾಕಿದ್ರೆ ವರ್ಕೌಟ್ ಆಗ್ಬೋದಾ ಅಕಸ್ಮಾತ್?
ಎಲ್ಲರೂ ಬೆಳಿಬೇಕು, ಆತದೆ
ಎಲ್ಲರೂ
ಬೆಳೆ ಎಲ್ಲರಿಗೂ ವರ್ಕೌಟ್ ಆಗುತ್ತೆ. ವರ್ಕೌಟ್ ಆಗಿಲ್ಲ ಏ ಯಾವಾಗ ಆಗಲ್ಲ ಅಂದ್ರೆ ಮೇಂಟೈನ್ ಮಾಡದೆ ನೋಡ್ಕೊಂಡ್ರೆ.
ಹಾಗೇ ಆತದೆ. ಮಾಡದೆ ಇದ್ದಾಗ
ರಫ್ ಆಗಿ ಇಷ್ಟು ಈಗ ಎಕ್ಸಾಂಪಲ್ ಒಂದ್ ಎಕರೆ ಇದ್ರೆ ಅರ್ನ್ ಮಾಡ್ಬೋದು, ಎಷ್ಟು ಖರ್ಚು ಬರುತ್ತೆ?
ಈಗ ಈಗ ನೋಡಿ ನಮ್ದು ಇದು ಮೂವತ್ತು ಕುಂಟೆ ಇದಿರೋದು, ಈ ಫ್ಲಾಟ್ ಅಲ್ಲಿ ಹಾಕಿರೋದು ನಾವು.
ಹ್ಮ್ ಆ ಕಡೆದ್ ಬಿಟ್ಟು
ಹಾ ಆ ಕಡೆದ್ ಬಿಟ್ಟು ಇದ್ರಲ್ಲಿ ಹೆಚ್ಚು ಕಮ್ಮಿ ಕಾಫಿನಲ್ಲೇ ಕಾಫಿನಲ್ಲಿ ಇನ್ನೂ ಬಂದಿಲ್ಲ,
ಹ್ಮ್
ಅಡಿಕೆ ಹೆಚ್ಚು ಕಡೆ ಮೂರು ಲಕ್ಷ ಕಣೆ.
ಮೂರ್ ಲಕ್ಷ ಅನ್ಕೊಳ್ಳಿ. ಈಗ ಇದು ಐದು ಗಿಡ, ಐದು ಮೆಣಸಿನ ಗಿಡ ಹೋದ ವರ್ಷದ ಫಸಲಲ್ಲಿ ಇಪ್ಪತ್ತೆಂಟು ಸಾವಿರ ತೆಗ್ದಿದ್ದೀವಿ ಬರೀ ಐದೇ ಗಿಡಕ್ಕೆ.
ಹ್ಮ್ ಐದು ಗಿಡಕ್ಕೆ.
ಈಗ ನೆಕ್ಸ್ಟ್ ಹಾ
ಸುಮ್ಮನೆ ಸ್ಯಾಂಪಲ್ಗೆ ಅಂತ ಉಣಿದ್ದು.
ಒಂದ್ ಎಕರೆಲಿ ಎಷ್ಟು ಗಿಡಕ್ಕೆ ಹಾಕ್ಬೋದು? ಅಲ್ಲ, ಅಡಿಕೆ ಮರದ ಮೇಲೆ ಡಿಪೆಂಡ್.
ಅಡಿಕೆ ಮರದ
ಅಡಕೆ ಮರ ಎಷ್ಟು ಹಾಕ್ತಿವಿ? ಎಂಟಡಿಗೆ ಎಂಟಡಿ ಹಾಕಿದ್ವಿ,
ಅಲ್ಲ, ಈಗ ಒಂದ್ ಎಕರೆಲಿ ಅಡಿಕೆ ಮರ ಎಷ್ಟು ಹಾಕ್ಬೋದು ಹೇಳಿ?
ಎಂಟುನೂರು ಗಿಡ ಹಾಕ್ಬೋದು.
ಎಂಟ್ನೂರು ಗಿಡ.
ಹ್ಞೂ
ಎಂಟ್ನೂರು ಮೆಣಸಿನ ಗಿಡ ಹಾಕ್ಬೋದಾ?
ಎಂಟ್ನೂರು ಹಾಕ್ಬೋದು.
ಎಂಟುನೂರು ಹಾಕ್ಬೋದು.
ಹ್ಮ್ ಐದು ಗಿಡದಲ್ಲಿ ಇಪ್ಪತ್ತೆರಡು ಸಾವಿರ ಅಂದ್ರೆ ಒಂದ್ ಗಿಡಕ್ಕೆ ಐದು ಸಾವಿರ ಅಂದ ಅಪ್ರಾಕ್ಸಿಮೇಟ್.
ಆ ಥರ ಬೆಳೆಯಬೇಕಲ್ಲ
ಹಾ ಅನ್ಕೊಳ್ಳಿ.
ಹಾ
ಬೆಳಿಬೇಕು, ಫಸಲು ಬರ್ಬೇಕು, ಗೊಬ್ಬರ ಹಾಕ್ಬೇಕು, ಆರೈಕೆ ಮಾಡ್ಬೇಕು.
ಈಗ ನಮ್ಮದು ಮಾಡಬೇಕು.
ಆರೈಕೆ ಮಾಡೋದ್ರಿಂದ ನಿಮ್ಗೆ ಮೆಣಸು ಗಿಡ ಆರೈಕೆ ಮಾಡೋದು ಒಂದೇ,
ಮತ್ತೆ ಅಡಿಕೆಗಿಂತ ಜಾಸ್ತಿ ಮೆಣಸಿನ ದುಡ್ಡು ಬರುತ್ತೆ.
ಬರುತ್ತೆ.
ಯಾವ್ದು ಎರಡರಲ್ಲೂ ಬರುತ್ತೆ.
ಅವರೇ ಕೆಲವು ಚಿಕ್ಕಮಗಳೂರು ಕಡೆ ಹೋಗಿದ್ವಲ್ಲ, ಅವ್ರು ಹೇಳಿದ್ರು ನಮ್ಗೆ ಅಡಿಕೆಯಲ್ಲಿ ಕಾಸೇ ಇಲ್ಲ ಸ್ವಾಮಿ, ಬರೀ ಮೆಣಸಲ್ಲೇ ನಮ್ಮ ನಮಗೆ ಕಾಸು ಅಂತಾರೆ. ಹ್ಞೂ ಅವ್ರು ಹೇಳೋದು ಅಷ್ಟೇನೆ, ಬರೀ ಕಾಫಿ ಮೆಣಸು
ಹ್ಮ್ ನೀವು ಮೆಣಸು, ಕಾಫಿ, ಏಲಕ್ಕಿ
ಹೌದು.
ಎರಡರಲ್ಲಂತೆ
ಅದ್ ಮಾಡಿದೀರಾ, ಮತ್ತೆ ನಿಮ್ ಮನೆಗೆ ಆಗಷ್ಟು ಮಾಡಿದೀರಾ ಅದೇ.
ಹಾ ಅದನ್ನ ಇವಾಗ ಕಮರ್ಷಿಯಲ್ ಆಗಿ ಪ್ಲಾನ್ ಮಾಡ್ತಾ ಇದೀವಿ.
ಮಾಡಿದ್ವಿ ಅಷ್ಟೇ, ಕಮ್ಮಿದಲ್ಲಿ ಮಾಡ್ತಾ ಇದ್ದೀವಿ ಅಷ್ಟೇ.
ಆನ್ ಅನ್ ಆವರೇಜ್ ಇವಾಗ ಒಂದ್ ಹನ್ನೆರಡರಿಂದ ಹದ್ಮೂ ಒಂದ್ ಹದ್ಮೂರು ಲಕ್ಷದವರೆಗೂ ಪ್ಲಾನ್ ಇದೆ ದುಡಿಬೇಕಂತ ಇದ್ರಲ್ಲಿ ಇಷ್ಟರಲ್ಲೇ
ಅದೇ
ಹ್ಮ್ ಇಲ್ಲಿಯೂ ಏನು ತೊಂದರೆ ಆಗಿಲ್ಲ ಅದು
ಮೂವತ್ತು ಕ್ವಿಂಟಲ್ ವರ್ಷಕ್ಕೆ.
ಇಲ್ಲ ಇಲ್ಲ ನಮ್ಗೆ ಏನು ತೊಂದರೆ ಇಲ್ಲ,
ಇಲ್ಲ, ಏನು ತೊಂದರೆ ಆಗಿಲ್ಲ.
ಅದೇ ಗಿಡ ಹಾಳಾಗೋದು, ಮತ್ತೆ ಮಳೆ
ಹಾ ಇಲ್ಲ ಇಲ್ಲ,
ಏನಿಲ್ಲ ಏನಿಲ್ಲ.
ಚೇಂಜ್ ಆಗೋದು.
ಅದರಲ್ಲಿ ಮಲೆನಾಡು ಟೈಪ್ ಆದರೆ ನಮಗೆ ಟ್ರೆಂಚ್ ಹೊಡೆದು ಭೂಮಿ ಎತ್ತರ ಮಾಡ್ಕೊಬೇಕು.
ಅದಕ್ಕೆಲ್ಲ
ಹ್ಮ್ ಹ್ಮ್
ನಮ್ದು ಮಲೆನಾಡು ಅಲ್ವಲ್ಲ, ನಮ್ಗೆ ಅದರಿಂದ ಭೂಮಿ ಚೆನ್ನಾಗಿದೆ. ಏಲಕ್ಕಿ ಬೆಳೆಯೋದು ಆಚೆ ಸೊರ ಹಾಕ್ತಾರೆ.
ಅಲ್ಲಿ ಮಳೆ ಜಾಸ್ತಿ ಬರ್ತಾ ಟ್ರಂಚ್ ಹೊಡೆದು ನೀರೆಲ್ಲ ಡ್ರೈನ್ ಆಗಕ್ ಬಿಡ್ತಾರೆ. ಓಕೆ.
ಯಾಕಂದ್ರೆ ಈಗ ನೋಡಿ ಹೆಂಗ್ ಚೇಂಜ್ ಆಯ್ತು ವೆದರ್. ಮೊನ್ನೆ ಲಾಸ್ಟ್ ಮಂತ್ ಹೆಂಗಿತ್ತು, ಚಳಿ ಜಾಸ್ತಿ ಇದೆ,
ಹಾ
ಹ್ಞೂ
ಒಂಥರ ಡ್ರಿಸ್ಲಿಂಗ್ ತರ ಇದೆ.
ನೀವು ಯಾವ ಈಗ ನೀವು
ಮತ್ತೆ ಬೇಸಿಗೆ ಬಂದಾಗ ಜಾಸ್ತಿ ಬಿಸಿಲು ಇರುತ್ತೆ ಇಲ್ಲಿ.
ಈಗ ನವೆಂಬರ್
ಇಲ್ಲ, ನಮ್ಗೆ ಅಂತ ಬಿಸಿಲೇನು ಕಾಣಲ್ಲ.
ಅಲ್ಲೂ ಇರುತ್ತಲ್ಲ ಹೊಸಪೇಟೆ, ಅಲ್ಲೂ ಇರುತ್ತೆ, ಅಲ್ಲೂ ಇರುತ್ತೆ.
ಅಲ್ಲೂ ಇರುತ್ತೆ ಬಿಸಿಲು, ಸೇಮ್ ಸೇಮ್ ಸೇಮ್.
ಅಲ್ಲೂ ಇರುತ್ತೆ ಇಲ್ಲೂ ಇರುತ್ತೆ.
ಇಲ್ಲೇನಾದ್ರೆ ನೀವು ನವೆಂಬರ್ ಡಿಸೆಂಬರ್, ಹೌದು ಮಳೆ
ಬಟ್ ಅಲ್ಲಿ ಮಳೆ ಜಾಸ್ತಿ.
ಅಲ್ಲಿ ಸ್ವಲ್ಪ ಮುಂದೆ ಮಳೆ ಸ್ಟಾರ್ಟ್ ಆಗುತ್ತೆ, ನಮ್ಗೆ ಲೇಟ್ ಆಗಿ ಸ್ಟಾರ್ಟ್ ಆಗುತ್ತೆ ಅಷ್ಟೇ.
ಜಾಸ್ತಿ.
ಇತ್ತೀಚೆಗೆ ಬೆಂಗಳೂರು ಮಳೆ ಮುಂದೆ ಬರುತ್ತೆ.
ಹ್ಮ್ ಏನಿಲ್ಲ, ಡ್ರಿಪ್ ಇತ್ತು ಮತ್ತೆ ಸ್ಪ್ರಿಂಕ್ಲರ್ ಇತ್ತು ಅಂದ್ರೆ ಆಯ್ತು, ಮೇಂಟೈನ್ ಮಾಡ್ಬೋದು.
ಹ್ಞೂ ಇತ್ತು ಅಂದರೆ ನಮಗೆ
ಅಂದಾಜು ಒಂದ್ ಎಕರೆಯಲ್ಲಿ ಎಷ್ಟಾದ್ರು ಮಾಡ್ಬೋದು
ಒಂದ್ ಹದಿನೈದು ಲಕ್ಷದವರೆಗೂ ದುಡಿಬೋದು
ದುಡಿಬೋದು.
ಅಂದ್ರೆ ಎಲ್ಲ ಸೇರಿಸಿ.
ಎಲ್ಲ ಸೇರಿಸಿ
ಮೆಣಸು ಕಾಫಿ ಏಲಕ್ಕಿ ಎಲ್ಲ ಮಾಡಿದ್ರೆ ಖರ್ಚು ಬರುತ್ತೆ.
ಬಂದ್ರು. ಈಗ ನೀವು ಗೊಬ್ಬರ ಹಾಕ್ಸ್ತೀರಿ, ಗೊಬ್ಬರ ಗೊಬ್ಬರ ಹಾಕ್ಸಿದ್ವಿ, ಗೊಬ್ಬರ ಹಾಕ್ಸ್ಬೇಕು, ದನಿನ್ ಗೊಬ್ಬರ ತರಬೇಕು, ಕಳೆ ಕೀಳ್ಬೇಕು,
ಗೊಬ್ಬರ ಹಾಕ್ಬೇಕು, ಕಳೆ ಕೀಳ್ಬೇಕು, ಆಮೇಲೆ ಏನೋ ಸ್ವಲ್ಪ ರೋಗ ಬಂತು ಅಂದರೆ ಔಷಧಿ
ಅಲ್ಲ, ಅದ್ ಹೆಂಗಿದ್ರು ಮಾಡ್ಲೇಬೇಕು. ಈಗ ಅಡಿಕೆ ಇದ್ರು ಮಾಡ್ಲೇಬೇಕಲ್ಲ,
ಮಾಡ್ತೀವಿ.
ಮಾಡ್ಲೇಬೇಕು
ಅವಾಗ ಅದು ಕಡಿಮೆ
ಸ್ವಲ್ಪ ಜಾಸ್ತಿ
ಅಷ್ಟೇ.
ಮಾಡ್ತೀವಿ ಅದಕ್ಕೆ.
ಹಾ ಸ್ವಲ್ಪ ಜಾಸ್ತಿ ಕೆಲಸ ಆಗತ್ತೆ ಅಷ್ಟೇ.
ಸ್ವಲ್ಪ ಜಾಸ್ತಿ ಕೆಲಸ ಆಗುತ್ತೆ.
ಕಾಫಿಗೆ ಸಹ ಎಕ್ಸ್ಟ್ರಾ ಕಾ ಬರುತ್ತೆ. ಆಮೇಲೆ ಮೆಣಸು ಬೆಳೆ ತನಕ ಬೆಳೆಸ್ಬೇಕಲ್ಲ, ಅದು ಸ್ವಲ್ಪ ಖರ್ಚು ಬರುತ್ತೆ ಆವಾಗ.
ಈಗ ಮೇಂಟೆನೆನ್ಸ್ ಜಾಸ್ತಿ ಯಾವುದು, ಅಡಿಕೆನ ಇದ?
ಇಲ್ಲ ಕಾಫಿನೂ ಇದು ಮೆಣಸು ಬರುತ್ತೆ, ಮತ್ತೆ ಏಲಕ್ಕಿನೂ ಬರುತ್ತೆ.
ಏಲಕ್ಕಿ ಏಲಕ್ಕಿ ತುಂಬಾ ಡೆಲಿಕೇಟ್, ಅದಕ್ಕೆ ನೆರಳು ಮತ್ತೆ ತೇವಾಂಶ ಜಾಸ್ತಿ ಇರಬೇಕು.
ತೇವಾಂಶ ಜಾಸ್ತಿ ಬೇಕು. ನಾವು ಸುಮ್ಮನೆ ಮನೆಗೆ ಅಂತ ಉಣ್ಕೊಂಡಿದ್ದೀವಿ ಅಷ್ಟೇ.
ಇದ್ರೆ ನೀವು
ಆದ್ರೂ ಈಗ ಒಳ್ಳೆ ಬೆಳೆ ಬಂದಿದೆ.
ಆಯ್ತು, ಬೆಂಗಳೂರು ಸರೌಂಡಿಂಗ್ ಅಲ್ಲಿ ಯಾರಾದ್ರೂ ಮಾಡೋಕೆ ಹೆಲ್ಪ್ ಮಾಡ್ರಿ.
ಆಯ್ತು, ಗ್ಯಾರಂಟಿ ಮಾಡ್ತೀವಿ.
ಅಂದ್ರೆ ತುಮಕೂರು ಡಿಸ್ಟಿಕ್ ಆಗಿರ್ಬೋದು, ಈ ಕಡೆ ಮಾಗಡಿ ಅಲ್ಲೆಲ್ಲ ಬೆಳಿಬೋದಲ್ವ?
ಬೆಂಗಳೂರು ಡಿಸ್ಟಿಕ್ ಆಗಿ
ಅಲ್ಲೆಲ್ಲ ಅಡಿಕೆ ಅಡಿಕೆ ತೋಟ ಇರುತ್ತಲ್ವ?
ಬೆಳಿಬೋದು.
ಬೇಜಾನ್ ಅಡಿಕೆ ತೋಟ ಇದೆ. ಅಡಿಕೆಯಲ್ಲಿ ಇದು ಅಡಿಕೆ ಇತ್ತು ಅಂದ್ರೆ
ತುಮಕೂರು ಡಿಸ್ಟಿಕ್ ಅಲ್ಲಿ ಅಡಿಕೆ ತೋಟ ಇದೆ, ಮಾಗಡಿ ಈ ಕಡೆ ಇದೆ, ರಾಮನಗರ ಕಡೆ ಇದೆ, ಎಲ್ಲ ಕಡೆ ಇದೆ.
ಹ್ಮ್
ನಾವು ಬೇಕಾದ್ರೆ ಸುತ್ತ ಬಿಟ್ಟಿದ್ದೀವಿ ಬಿಡಿ ಅಡಿಕೆ ಇಂಥವೆಲ್ಲ ನೋಡ್ಕೊಂಬರಕ್ಕೆ.
ಹ್ಮ್ ಹ್ಮ್ ಚೆನ್ನಾಗಿ ರಿಸರ್ಚ್ ಮಾಡಿದ್ದಾರೆ.
ರಿಸರ್ಚ್ ರಿಸರ್ಚ್ ಮಾಡಿದ್ದಾರೆ.
ಹ್ಮ್
ಈಗ ಗೊಬ್ಬರಕ್ಕೆ ಏನೇನ್ ಮಾಡಿದೆ ಹೇಳು.
ಈಗ ಏನ್ ಮಾಡ್ತೀವಿ, ಹೊಂಗೆ ಹಿಂಡಿ ಹಾಕಿದೀವಿ, ಬೇವಿನ ಹಿಂಡಿ ಹಾಕಿದೀವಿ, ಆಮೇಲೆ ಕುರಿ ಗೊಬ್ಬರ ಹಾಕಿದೀವಿ, ಆಮೇಲೆ ತೆಂಗಿನ ಪುಡಿ ಹಾಕಿದೀವಿ, ಮೀನ್ ಪುಡಿ ಹಾಕಿದೀವಿ. ಇಂಥವೆಲ್ಲ ಹನ್ನೊಂದು ಮಿಶ್ರ ಮಾಡಿ ಮೂಟೆ ಮೂಟೆ ಮಾಡಿದ್ವಿ ನಲ್ವತ್ತು ಕೆಜಿ ನಾವೇ ಮಾಡ್ಕೊಂಡಿರೋದು.
ಇದು ನೀವೇ ಮಾಡ್ಕೊಂಡಿರೋದು?
ಅದೇ ನೋಡಿ, ಇಪ್ಪತ್ತು ದಿನಕ್ಕೆ ಗಿಡ ಶೈನಿಂಗ್ ಹೆಂಗಿದೆ, ಚಿಗುರು ಹೆಂಗ್ ಹೊಡೆದಿದೆ.
ನಾ ಈಗ ಅದನ್ನೆಲ್ಲ ಕಂಡಿಡ್ದು ಕಾಪಿಗೆ ಹಾಕಿದ್ದೀನಿ, ಒಳ್ಳೆ ಕುಡಿ ಬಂದಿದೆ.
ಅಲ್ಲ, ಮಲ್ನಾಡ್ ಕಡೆ ನೋಡ್ಕೊಂಡ್ ಬಂದ್ ಮಾಡಿರೋದಾ ಇಲ್ಲ ನೀವೇ?
ಅಲ್ಲೆಲ್ಲ ಓಡಾಡಿದ್ದಾರೆ ಎಲ್ಲಾ ಕಡೆ, ವರ್ಷಗಟ್ಲೆ ಎಕ್ಸ್ಪೀರಿಯನ್ಸ್ ಇದು.
ನೋಡ್ಕೊಂಡ್ ಬೇರೆ ಓಡ ನೋಡ್ಕೊಂಡ್ ಬಂದು ನಾವು ಮಾಡ್ರು. ಇಲ್ಲ ತಿರುಗಿದ್ವಿ ಬಿಡಿ, ನಾವೇ ಬೇಜಾರು ನೋಡಕ್ಕೆ ಅಂತಲೇ.
ಕೃಷಿ.
ಈಗ ನಮ್ಗೆ ಅನುಭವಕ್ಕಿಂತ ಬೇರೆ ಮಾಡಿರೋ ಅನುಭವ ಗೊತ್ತಿರುತ್ತಲ್ಲ, ಇದ್ರ ಮೇಲೆ ಮಾಡೋದು.
ಹ್ಮ್.